ಹಲೋ ನಮಸ್ಕಾರ. ಇವತ್ತು ಅಡುಗೆ ಮಾಡೋ ರೆಸಿಪಿ ತೋರಿಸ್ತೀನಿ. ನಮ್ಮಮ್ಮ ಇವತ್ತು ಭಾನುವಾರ ಚಿಕನ್ ಮಾಡೋದ್ಬಿಟ್ಟು ಮೊಳಕೆ ಕಾಳು ಸಾಂಬಾರು ಮಾಡ್ತಿದ್ದಾರೆ. ಅದಕ್ಕೆ ಎಲ್ಲರೂ ರೆಡಿ ಮಾಡ್ಕೊಂಡಿದ್ದಾರೆ, ತೋರಿಸ್ತೀನಿ. ಮೊದಲು ಬೆಳ್ಳುಳ್ಳಿ, ಈಗ ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿಡ್ಬೇಕು. ಸ್ವಲ್ಪ ಅರಿಶಿನದ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಚೆನ್ನಾಗಿ ರುಬ್ಕೊಬಿಡ್ಬೇಕು. ಈ ರೀತಿ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೋಬೇಕು, ಫುಲ್ಲು ಗಟ್ಟಿಯಾಗಿರ್ಬೇಕು. ಗ್ಯಾಸ್ ಹಚ್ಕೊಳ್ಳಿ, ಕುಕ್ಕರ್ ಇಕ್ಕಿ ಒಂದು, ಆಮೇಲೆ ಚೂರು ಎಣ್ಣೆ, ರುಬ್ಬಿರುವಂಥ ಮಸಾಲೆ ಫುಲ್ ಹಾಕೊಬಿಡ್ಬೇಕು. ಇದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ ಹೊತ್ತು, ಒಂದು ನಿಮಿಷ ಸಾಕು. ಈಗ ಮೊಳಕೆ ಕಾಳು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕು ಕಾಳನ್ನ. ಈಗ ನೆಕ್ಸ್ಟ್ ಹಾಕೋಂಥ ಮಸಾಲೆ ರುಬ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಈಗ ಸ್ವಲ್ಪ ಶುಂಠಿ ಹಾಕಬೇಕು, ಚಕ್ಕೆ ಮೂರು, ಲವಂಗ ನಾಲ್ಕು ಹಾಕಬೇಕು, ಕಾಯಿ ತುರಿ ಸ್ವಲ್ಪ, ಟೊಮೊಟೊ ಎರಡರಿಂದ ಮೂರು. ಇದನ್ನ ನೈಸ್ ಪೇಸ್ಟ್ ಮಾಡ್ಕೊಬತ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ನೀರು, ನಿಮ್ಮನೆ ಇರೋ ಖಾರದ ಪುಡಿನೇ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಇವಾಗ ನಾವು ಹಾಕಿರೋದು ನಮ್ಮನೆ ಖಾರದ ಪುಡಿನೇ, ಯಾವ್ದಾರ ಖಾರದ ಪುಡಿ ಸರಿ. ಫ್ರೈ ಆಗಿದೆ ಕಾಳು, ರುಬ್ಬಿಕ್ಕಿರುವಂಥ ಮಸಾಲೆನ ಹಾಕೋಣ ಬನ್ನಿ.
ಖಾರದ ಪುಡಿ, ಕಾಯಿ
ಖಾರದ ಪುಡಿ, ಕಾಯಿ
ಹಾಕಿ ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕಿ ತಿರುಗಿಸ್ಬೇಕು.
ಹ್ಞೂ
ನಿಮ್ಗೆ ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ, ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ, ನಿಮ್ಮ ಅನುಕೂಲ. ಇಷ್ಟೇ ಮೊಳಕೆ ಕಾಳು ಸಾಂಬಾರು. ಒಂದು ವಿಷಲ್ ಅಥವಾ ಎರಡು ವಿಷಲ್ ಕೂಗ್ಸ್ಕೊಬರೋಣ.
ಈಗ ವಿಜಿಲ್ ಕೂಗಕ್ಕೆ ಇಕ್ಕಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತು ತೋರಿಸ್ತೀನಿ.
ಬನ್ನಿ, ಮೊಳಕೆ ಕಾಳು ಸಾಂಬಾರು ಹೆಂಗಾಗಿದೆ ನೋಡೋಣ ಇವಾಗ ಟೇಸ್ಟು. ಇವಾಗ ಮುದ್ದೆ ಜೊತೆಗೆ ಮೊಳಕೆ ಕಟ್ಟಿದ ಸಾಂಬಾರು ರೆಡಿಯಾಗಿದೆ.
ಮಂಡ್ಯದವ್ರ ಸ್ಟೈಲ್ ಅಂದ್ರೆ ಏನು ಅನ್ಕೊಂಡಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ನಮ್ಮಮ್ಮ ಮಾಡಿರೋದು ನೋಡೋದ ಮುದ್ದೆ ಮೊಳಕೆ ಕಟ್ಟಿ ಸಾಂಬಾರು. ಈ ಥರ ಟ್ರೈ ಮಾಡಬೇಕು. ಆಹಾ, ಈ ಥರ ಮಾಡಬೇಕು. ಮಂಡ್ಯದವ್ರು ಅಂದರೆ ಬೇರೆ ಲೆವೆಲು ಫ್ರೆಂಡ್ಸ್. ಈ ಥರ ನೀವು ಟ್ರೈ ಮಾಡಿ ನೋಡಿ. ನೋಡ್ತಾರೆ Ritu YouTube channel, follow and subscribe ಮಾಡಿ. ಬರ್ತೀವಿ. ಚೆನ್ನಾಗಿ.